ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome to the my channel friends. ಇವತ್ತು ದಿಢೀರಾಗಿ ಮಾಡುವಂತಹ ಯಾವುದೇ ಮಸಾಲೆಯನ್ನು ಬಳಸದೆ ಸಿಂಪಲಾಗಿ ಸಾಂಬಾರು ಪುಡಿಯನ್ನು ಬಳಸ್ಕೊಂಡು ನಾವು ಇವತ್ತು ತರಕಾರಿ ಸಾಗುನ ಮಾಡೋದ. ತುಂಬಾ ಟೇಸ್ಟಿಯಾಗಿ ಕಲರ್ಫುಲ್ಲಾಗಿರುವಂಥ ಸಾಗುವನ್ನು ಮಾಡೋದ. ನೋಡಲಿಕ್ಕೂ ಸೂಪರಾಗಿದೆ, ತಿನ್ನಲಿಕ್ಕೂ ಕೂಡ ಸೂಪರಾಗಿರುತ್ತೆ. ದಿಢೀರ್ ತರಕಾರಿ ಸಾಗುಗೆ ಬೇಕಾಗಿರುವಂಥ ಪದಾರ್ಥಗಳು: 2 ಈರುಳ್ಳಿ, ಬೀನಿಸ್ 1 ಕಪ್, ಕ್ಯಾರೆಟ್ 1 ಕಪ್, ನವಿಲುಗೋಸು ಅಥವಾ ಗೆಡ್ಡೆಕೋಸು 1 ಕಪ್, ಆಲೂಗೆಡ್ಡೆ 1 ಕಪ್, ಸಾಂಬಾರು ಪೌಡರ್ 2 ಸ್ಪೂನ್, ಕಡಲೆ ಹಿಟ್ಟು 2 ಸ್ಪೂನ್, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಟೇಬಲ್ ಸ್ಪೂನ್ ಅಡುಗೆ ಎಣ್ಣೆ, ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು. ಮಾಡುವ ವಿಧಾನ: ಸ್ಟವ್ ಆನ್ ಮಾಡಿದ್ದೀನಿ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಈರುಳ್ಳಿ ಹಾಕೊಳ್ಳೋಣ. ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಈರುಳ್ಳಿನ ನಾನು. ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಬೇಕು ಈರುಳ್ಳಿ. ಈಗ ಹುರುಳಿಕಾಳು ಅಥವಾ ಬೀನ್ಸನ್ನು ಹಾಕೋತಾ ಇದ್ದೀನಿ. ಸಣ್ಣಗೆ ಕಟ್ ಮಾಡ್ಕೊಂಡಿರೋದ್ರಿಂದ ಬೇಗ ಬೇಯುತ್ತೆ. ತುಂಬಾ ಬೇಗ ಆಗುವಂಥ ಸಾಗು ಅಂತ ಹೇಳ್ಬಹುದು. 10 ನಿಮಿಷದೊಳಗಡೆ ಸಾಗು ರೆಡಿಯಾಗಿಬಿಡುತ್ತೆ. ಕ್ಯಾರೆಟ್ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಸಣ್ಣ ಉರಿಯಲ್ಲಿ ನಾವು ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು ತರಕಾರಿಗಳು. ನಾವು ಈ ಸಾಗುಗೆ ಯಾವುದೇ ಮಸಾಲೆ ಬಳಸದೇ ಇರೋದ್ರಿಂದ ಎಣ್ಣೆಯಲ್ಲಿ ಚೆನ್ನಾಗಿ ತರಕಾರಿಗಳು ಫ್ರೈ ಆಗಬೇಕು. ನವಿಲುಗೋಸು ಹಾಕೋತಾ ಇದ್ದೀನಿ. ಇದು ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಎಲ್ಲವನ್ನು. ಆಲೂಗೆಡ್ಡೆ ಹಾಕೋತಾ ಇದ್ದೀನಿ. ತರಕಾರಿಗಳು ಆಪ್ಷನಲ್ಲು, ನಿಮಗೆ ಯಾವ ತರಕಾರಿಗಳು ಇಷ್ಟನೋ ಆ ತರಕಾರಿಗಳನ್ನು ಬಳಸಬಹುದು. ಹೂಕೋಸು, ನವಿಲುಗೋಸು, ಸುವರ್ಣಗೆಡ್ಡೆ ಈ ರೀತಿ ಬೇರೆ ಬೇರೆ ರೀತಿಯ ತರಕಾರಿಗಳನ್ನು ಕೂಡ ಯೂಸ್ ಮಾಡಬಹುದು. ತುಂಬಾ ಟೇಸ್ಟಿಯಾಗಿರುತ್ತೆ. ತರಕಾರಿಗಳು ಮುಕ್ಕಾಲು ಭಾಗ ಬೆಂದಿದೆ. ನಾನೀಗ ಸಾಂಬಾರು ಪೌಡರ್ನ ಹಾಕೋತಾ ಇದ್ದೀನಿ. ಸಾಂಬಾರು ಪುಡಿ ಇಲ್ಲ ಅಂತ ಹೇಳಿದರೆ ರಸಂ ಪುಡಿ ಹಾಕೋಬಹುದು, ಅಥವಾ ಅಚ್ಚ ಖಾರ ಪುಡಿ, ಧನಿಯಾ ಪುಡಿ ಎರಡನ್ನೂ ಮಿಕ್ಸ್ ಮಾಡಿ ಹಾಕೋಬಹುದು. ಸಿಂಪಲ್ಲಾಗಿ ಮಾಡ್ತಿರೋದ್ರಿಂದ ಬೇಳೆ ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಎಲ್ಲವನ್ನು. ಈಗ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಚೆನ್ನಾಗಿ ಈ ನೀರಿನಲ್ಲಿ ತರಕಾರಿಗಳು ಬೇಯುತ್ತೆ. ಆಲ್ಮೋಸ್ಟ್ ಮುಕ್ಕಾಲು ಭಾಗ ಬೆಂದಿರೋದ್ರಿಂದ ಜಾಸ್ತಿ ಟೈಮ್ ಏನು ತಗೊಳ್ಳೋದಿಲ್ಲ. ಕಡಲೆ ಹಿಟ್ಟಿಗೆ ನೀರು ಹಾಕಿ ಗಂಟು ಇಲ್ಲದೇ ಇರುವ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ತರಕಾರಿಗಳಿಗೆ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ಸ್ವಲ್ಪ ನೀರು ಬೇಕು ಅನಿಸಿದ್ರೆ ನೀರು ಹಾಕೋಬಹುದು, ಯಾಕಂದರೆ ಕಡಲೆ ಹಿಟ್ಟು ಹಾಕಿರೋದ್ರಿಂದ ತರಕಾರಿ ಸಾಗು ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಬೇಕು ಅನಿಸಿದ್ರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲವನ್ನು.
ನೋಡಿ ಫ್ರೆಂಡ್ಸ್, ಈ ಹದವಾಗಿ ನೀರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಕಡಲೆ ಹಿಟ್ಟು ಹಾಕಿರೋದ್ರಿಂದ ಆರಿದ ಮೇಲೆ ಗಟ್ಟಿಯಾಗುತ್ತೆ. ನಾನೀಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ ಕೊನೆಯದಾಗಿ. ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಈ ಸಾಗುಗೆ ಯಾವುದೇ ರೀತಿಯ ಮಸಾಲೆನ ರುಬ್ಬಬೇಕು ಅಂತ ಏನಿಲ್ಲ, ದಿಢೀರಾಗಿ ಮಾಡಬಹುದು. ಯಾವುದೇ ರೀತಿಯ ಗರಂ ಮಸಾಲ ಕೂಡ ಬಳಸಿಲ್ಲ ನಾವು. ಕೇವಲ ಸಾಂಬಾರು ಪುಡಿಯಿಂದ ನಾವು ರುಚಿಕರವಾದಂತಹ ತರಕಾರಿ ಸಾಗುನ ಮನೆಯಲ್ಲಿ ಆರಾಮಾಗಿ ಮಾಡಬಹುದು. ನೋಡಿ ಫ್ರೆಂಡ್ಸ್, ತರಕಾರಿ ಸಾಗು ರೆಡಿಯಾಗಿದೆ. ಈಗ ನಾನೊಂದು ಬೌಲ್ಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ ಹಾಗೂ ರುಚಿಕರವಾಗಿರುತ್ತೆ. ತುಂಬಾ ನೋಡಲಿಕ್ಕೂ ಸೂಪರಾಗಿದೆ. ಪೂರಿ, ಇಡ್ಲಿ, ಚಪಾತಿ ಎಲ್ಲದಕ್ಕೂ ಕೂಡ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬಹುದು. ಟೈಮ್ ಇಲ್ಲ ಅನ್ನೋರು ಈ ರೀತಿಯ ಸಾಗುನ ಮನೆಯಲ್ಲಿ ಆರಾಮಾಗಿ ಮಾಡಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಕೇವಲ ಸಾಂಬಾರು ಪುಡಿಯನ್ನು ಬಳಸ್ಕೊಂಡು ನಾವು ತರಕಾರಿ ಸಾಗುನ ಯಾವ ರೀತಿ ಸುಲಭವಾಗಿ ಮನೆಯಲ್ಲಿ ಮಾಡಬಹುದು ಅಂತ. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರುಚಿಕರವಾದ ಅಡುಗೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.